Santhosh Lad ಅವರು ಇನ್ನೊಂದು ಬಾಂಬ್ ಬ್ಲಾಸ್ಟ್ ಮಾಡ್ಯಾರ. ಅವ್ರು ಮಾಡಿರೋ ಬಾಂಬು ರಾಜ್ಯದಲ್ರಿ, ಕೇಂದ್ರದ್ದು. ಡೆಲ್ಲಿ ಒಳಗ ಪ್ರಧಾನಿ ಹುದ್ದೆಗ ಕೂತ್ ಬಂದೈತಿ ಅಂತ ಹೇಳಕತ್ತಾರ.
ಮೋದಿಯವ್ರ ಬದಲಾವಣೆ ಆಗ್ಬೇಕನ್ನೋದು ಕೂಡ ಚರ್ಚೆ ಇದೆ ಬಿಜೆಪಿ ಒಳಗಡೆ, ಬಟ್ ಯಾರು ಮಾತಾಡ್ತಿಲ್ಲ.
ನನಗನ್ಸಿದ ಮಟ್ಟಿಗೆ ಸಂತೋಷ್ ಲಾಡ್ ಸಾಹೇಬ್ರು ಸಚಿವರದಾರ. ಇವ್ರು ಯಾವಾಗ ಡಂಗ್ರ ಹೊಡೆಯೋರಾದ್ರೋ ಗೊತ್ತಿಲ್ಲ. ಸಿಎಂ ಕುರ್ಚಿ ಬಗ್ಗೆ ನೀವು ತುಟುಕ್ ಪಿಟುಕ್ ಅನ್ಲೇ ಇಲ್ಲ. ಏಳು ಏಳು ತಾಸು ಸುದ್ದಿಗೋಷ್ಠಿ ಮಾಡಿದ್ರು ಒಂದು ಪ್ರಶ್ನೆಗ ಕರೆಕ್ಟಾಗಿ ಉತ್ತರ ಕೊಡ್ಲಿಲ್ಲ ನೀವು. ಮೊದಲ ನಿಮ್ಮ ಕೆಲಸ ನೀವು ಮಾಡ್ರಿ. ನಮ್ಮ ಊರಾಗ ಪೂಜಾರಿಗಳು ಡಂಗ್ರ ಬಡ್ಯಾಕಂತದಾರ, ನೀವ್ಯಾಕೆ ಡಂಗ್ರ ಬಡ್ಯಾಕ ಕೂತಿರೋ ಗೊತ್ತಾಗೋಲ್ತು. ನಮಸ್ಕಾರ ರೀ. ಕರ್ನಾಟಕದಾಗ ಸಿಎಂ ಕುರ್ಚಿ ಸಂಬಂಧ ಜಗಳಾಡಕತ್ತಾರಂತ ನಮಗೆಲ್ಲರಿಗೂ ಗೊತ್ತೈತ್ರಿ. ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇಬ್ಬರು ಅರ್ಧ ಅರ್ಧ ಅವಧಿಗೆ ಕುಂದ್ರೋಣಪ್ಪ ಅಂತ ಮಾತಾಡ್ಕೊಂಡಿದ್ರು ಅಂತ ಡೆಲ್ಲಿಯಿಂದ ಹಳ್ಳಿ ತನಕ ಗುಲ್ಲೆದ್ದಿತ್ತು. ಅದು ಖರೇನೂ ಆಯ್ತು ಬಿಡ್ರಿ, ಯಾಕಂದ್ರೆ ಅವ್ರೂ ಒಂದೊಂದ್ಸಲ ಒಪ್ಕೊಂಡ್ರು. ಇನ್ನು ರಾಜ್ಯ ಬಿಜೆಪಿನೂ ಕಿತ್ತಾಡಕತ್ತೈತಿ, ಬನ ಬನ ಜಗಳ ಚಾಲು ಆಗೈತಿ, ಬೀದಿ ರಂಪ ಮಾಡಾಕತ್ತಾರ. ಇದೆಲ್ಲ ಜಗತ್ ಜಾಹೀರಾಗಿರೋ ವಿಷಯ ಐತ್ರಿ. ಖರೆ ಇಷ್ಟೆಲ್ಲ ಬರ್ನಿಂಗ್ ಇಶ್ಯೂ ರಾಜ್ಯದಾಗ ನಡ್ಯಾಕತ್ತಿರೋ ಸಂದರ್ಭದಾಗ ಸಂತೋಷ್ ಲಾಡ್ ಅವರು ಇದ್ರ ಹೊರತಾಗಿನೂ ಇನ್ನೊಂದು ಬಾಂಬ್ ಬ್ಲಾಸ್ಟ್ ಮಾಡ್ಯಾರ. ಅವ್ರು ಮಾಡಿರೋ ಬಾಂಬು ರಾಜ್ಯದಲ್ರಿ, ಕೇಂದ್ರದ್ದು. ಅದು ಎಂಥದೈತಿ ಅಂದ್ರೆ ನೀವೆಲ್ಲ ಒಂದು ಕ್ಷಣ ಹುಬ್ಬೇರಿಸಿ ಹೌದನಪ್ಪ ಇದು ಖರೆ ಏನಂತ ಅಂತೀರ್ ನೋಡ್ರಿ. ಅಂದಂಗ ಸಂತೋಷ್ ಲಾಡ್ ಸಾಹೇಬ್ರ ಜ್ಞಾನಪೂರಿತ ಮಾತುಗಳನ್ನ ನೀವ ಒಂದ್ಸಲ ನಿಮ್ಮ ಕಣ್ಣಾರೆ ನೋಡ್ಕೊಂಬರ್ರಿ.
ಮೋದಿಯವ್ರ ಬದಲಾವಣೆ ಆಗ್ಬೇಕನ್ನೋದು ಕೂಡ ಚರ್ಚೆ ಇದೆ ಬಿಜೆಪಿ ಒಳಗಡೆ, ಬಟ್ ಯಾರು ಮಾತಾಡ್ತಿಲ್ಲ. ಅಲ್ಲ, ನಾನು ಹೇಳ್ದೆ ರೀ, ಅದನ್ನು ಮಾಹಿತಿ ಕೊಟ್ಟೆ. ಒಳಗೆ ಇತ್ತೀಚೆಗೆ ಗಡ್ಕರಿ ಆಗ್ಬೇಕನ್ನೋದು, ಈ ಆರ್ಥಿಕ ಪರಿಸ್ಥಿತಿ ಕುಸ್ತೋಗಿದೆ, ವಿಶ್ವಗುರುವಿಂದ ಏನು ಆಗ್ತಾ ಇಲ್ಲ ಅಂತ ಬಿಜೆಪಿ ಒಳಗಿದೆ, ಮತ್ತೆ ಮಾತಾಡೋಕೆ ಧೈರ್ಯ ಇಲ್ಲ ಅವರಿಗೆ. ನನಗೇನು ಹಂಗೆ ಹೇಳ್ಬೇಕು, ಫ್ರೆಂಡ್ಸ್ ಹೇಳ್ದೆ ಹೇಳ್ಬೋದು, ಹಂಗೆ ಒಳಗಿದೆ, ಅವ್ರದಿಗೂ ಉಸಿರುಗಟ್ಟ ವಾತಾವರಣ ಇದೆ.
ಕೇಳಿದ್ರಲ್ರಿ ಸಂತೋಷ್ ಲಾಡ್ ಸಾಹೇಬ್ರು ಏನ್ ಹೇಳಿದ್ರು ಅಂತ ಹೇಳಿ. ಏನ್ ಹೇಳಿದ್ರಂತ ನೀವು ಕೇಳಿಸ್ಕೊಂಡ್ರಿ. ಮೋದಿ ಅವರ ಕುರ್ಚಿನ ಅಳಗ್ಯಾಡತೈತಂತ. ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿ ಹುದ್ದೆಯಿಂದ ಇಳಿಸಿ ಜೆಪಿ ನಡ್ಡಾ ಅವರು ಪ್ರಧಾನಿ ಆಗೋರದಾರಂತ. ಹಿಂಗಂತ ಒಂದು ಮಾತ ಡೆಲ್ಲಿಗೆ ಹೋದಾಗ ಸಂತೋಷ್ ಲಾಡ್ ಅವ್ರ ಕಿವಿಗೆ ಬಿತ್ತಂತ. ಅವ್ರು ಇಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳಾಕತ್ತಾರಂದ್ರ ನನಗೆ ಯಾಕೋ ಇವರು ನಡ್ಡಾ ಅವ್ರನ್ನ ಖುದ್ದಾಗಿ ಮೀಟ್ ಮಾಡ್ಕೊಂಡು ಇದ್ರ ಬಗ್ಗೆ ಮಾತಾಡ್ಕೊಂಡು ಚಾ ಪಾನಿ ಮಾಡ್ಕೊಂಡು ಬಂದಾರ ಅನ್ಸಾಕತ್ತೈತ್ ನೋಡ್ರಿ. ಇಲ್ಲ ಅಂದ್ರ ಅಮಿತ್ ಶಾ ಅವ್ರ ಏನಾರ ಇವ್ರನ್ನ ಮನೆಗೆ ಕರೆಸಿ ನೋಡಪ್ಪ ಹಿಂಗ ಹಿಂಗ್ ವಿಷಯ ಐತಿ, ಇದನ್ನ ಹೋಗಿ ಇವ್ರಿಗೆಲ್ಲ ಹೇಳು ಅಂತ ಹೇಳಿರ್ಬೇಕು. ನನಗನ್ಸಿದ ಮಟ್ಟಿಗೆ ಸಂತೋಷ್ ಲಾಡ್ ಸಾಹೇಬ್ರು ಸಚಿವರದಾರ. ಇವ್ರು ಯಾವಾಗ ಡಂಗ್ರ ಹೊಡೆಯೋರಾದ್ರೋ ಗೊತ್ತಿಲ್ಲ. ಮೀಡಿಯಾದವ್ರಿಗೆ ಹೇಳ್ತಾರ, ಹಿಂಗ್ರಿ ನಾ ನಿಮ್ಗೊಂದು ಸುದ್ದಿ ಕೊಡ್ತನು, ಡೆಲ್ಲಿ ಒಳಗ ಪ್ರಧಾನಿ ಹುದ್ದೆಗ ಕೂತ್ ಬಂದೈತಿ ಅಂತ ಹೇಳಕತ್ತಾರ. ನಿಮ್ಮ ಕೆಲಸ ಏನ್ರಿ? ನೀವು ಸಚಿವರಾಗಿ ಇಂಥ ಸುದ್ದಿ ಹಬ್ಸೋದು, ನಿಮ್ಮ ದೇಶ ಉದ್ಧಾರ ಮಾಡೋದು, ರಾಜ್ಯ ಉದ್ಧಾರ ಮಾಡೋದು ಗೊತ್ತಾಗ್ವಲ್ತು. ಅದಿರ್ಲಿ ಬಿಡ್ರಿ. ಅಂದಂಗ ಸಂತೋಷ್ ಲಾಡ್ ಸಾಹೇಬ್ರು ಇಂಥ ಒಂದು ಸೀಕ್ರೆಟ್ ಆಗಿರೋ ವಿಷಯನ ರಿವೀಲ್ ಮಾಡಾಕ ಏನು ಕಾರಣಪ್ಪ ಅಂತ ಹೇಳ್ತೇನೆ ಕೇಳ್ರಿ. ರಾಜ್ಯದೊಳಗ ಸಿದ್ದರಾಮಯ್ಯ ಸಾಹೇಬ್ರು, DKಶಿ ಸಾಹೇಬ್ರು ಕುರ್ಚಿ ಸಂಬಂಧ ಜಗಳಾಡಕತ್ತಾರ. ಆ ಕಡೆ ಸತೀಶ್ ಜಾರಕಿಹೊಳಿನೂ ನಾನಾ CM ಆಗ್ತನು ಅಂತಾರ. ಈ ಕಡೆ ಪರಮೇಶ್ವರ್ ಪಾಪ ನನಗೂ ಒಂದು ಚಾನ್ಸ್ ಕೊಡ್ರಪ್ಪ, ನನಗೂ ಒಂದು ಚಾನ್ಸ್ ಕೊಡ್ರಿ ಅಂತ ಅಂತಾರ. ಮೊನ್ನೆ ತಿಮ್ಮಾಪುರನು ಹೇಳಿದ್ರು, ನನಗೆ ಸಿಕ್ಕರೆ ನಾನು CM ಆಗೇ ಬಿಡ್ತೀನಂತ. ಅಂದಂಗ ಕಾಂಗ್ರೆಸ್ನಾಗ ಎಲ್ಲರೂ ಒಂದು ಚಾನ್ಸ್ ಸಿಕ್ಕರೆ CM ಕುರ್ಚಿ ಮೇಲೆ ಕೂತರ ಹೇಳುನಪ್ಪ ಅಂತ ಕಾಯಕತ್ತಾರ. ಇದೆಲ್ಲ ಗೊತ್ತಿದ್ದ ವಿಷಯ ಐತಿ. ಅವಾಗ ಅವಾಗ ಡೆಲ್ಲಿಯಿಂದ ಖರ್ಗೆ ಕಾಕರ್ ಬಂದು ಮೀಟಿಂಗ್ಗಳು ಮಾಡ್ತಾರ, ಸುರ್ಜೇವಾಲಾ ಬಂದು ಮೀಟಿಂಗ್ ಮಾಡ್ತಾರ. ಇಷ್ಟೆಲ್ಲ ಆದ್ರೂ ಮೀಡಿಯಾ ಮುಂದೆ ನಾ ಆಗವ, ನಾ ಇಳಿಯಂಗಿಲ್ಲ ತೊಬ್ರು, ನಾ ಹಾಕ್ತನಂತೊಬ್ರು, ಹಿಂಗೆ ಸುದ್ದಿ ಹರಿದಾಡಕತ್ತಾವ. ಇದ್ರ ಬಗ್ಗೆ ಸಂತೋಷ್ ಲಾಡ್ ಅವ್ರು ಹೆಂಗೂ ಈಗ ಸಿಕ್ಕಾರ್ಗಪ್ಪ, ಇದನ್ನು ಒಂದು ಪ್ರಶ್ನೆ ಮಾಡೋಣಂತ ಪತ್ರಕರ್ತ ಪ್ರಶ್ನೆ ಮಾಡಿದಾಗ ಅವ್ರು ಇದಕ್ಕೆ ಉತ್ತರ ಕೊಡೋದು ಬಿಟ್ಟ CM ಕುರ್ಚಿ ಬಿಡ್ರಿ, ಅಲ್ಲಿ ಡೆಲ್ಲಿ ಒಳಗ ಪ್ರಧಾನಮಂತ್ರಿ ಕುರ್ಚಿದ ಹಿಂಗೆ ಅಳಗ್ಯಾಡತೈತಿ ಅಂತ ಹೇಳ್ಬಿಟ್ರು. ಆಯ್ತಪ್ಪ, ಇದೊಂದು ಸುದ್ದಿ ಮೀಡಿಯಾದವ್ರಿಗೆ ಕೊಡಬೇಕಿತ್ತು, ಕೊಟ್ರಿ. ಅಧಿಕೃತವಾಗಿ ನಿಮಗೆ ಎಲ್ಲಿದು ಗೊತ್ತಾತಂತ ನೀವೇನು ಹೇಳಲಿಲ್ಲ, ಸುಮ್ಮನೆ ನಿಮಗೆ ಕಿವಿ ಮೇಲೆ ಇಡ್ತೇನಂತ ಹೇಳಿ ಪಟ್ಟನ ಜಾರ್ಕೊಂಡ್ರಿ. ಖರೆ ನಿಮಗೆ ಪ್ರಶ್ನೆ ಕೇಳಿದ್ದೇನು, ಅದ್ರ ಬಗ್ಗೆ ನೀವು ಉತ್ತರನ ಕೊಡಲಿಲ್ಲ. CM ಕುರ್ಚಿ ಬಗ್ಗೆ ನೀವು ತುಟಕ್ ಪಿಟಕ್ ಅನ್ಲೇ ಇಲ್ಲ. ಅಂದಂಗ ಲಾಡ್ ಸಾಹೇಬ್ರ, ನಿಮ್ಮ ಕೆಲಸ ಏನೈತೆ ಗೊತ್ತೇನ್ರಿ? ನಿಮ್ಮ ಕ್ಷೇತ್ರದ ಉದ್ಧಾರ ಮಾಡೋದು. ಹೌದಪ್ಪ, ನನ್ನ ದೊಡ್ಡ ಮನಸ್ಸು ಐತಂದ್ರ ರಾಜ್ಯನ ಉದ್ಧಾರ ಮಾಡ್ರಿ. ಅದನ್ನ ಬಿಟ್ಟ ಅಲ್ಲಿ ಹೋಗಿ ಈ ಸುದ್ದಿ ತಂದು ಕೊಡ್ತನು, ಇಲ್ಲಿ ಹೋಗಿ ಈ ಸುದ್ದಿ ತಂದು ಕೊಡ್ತನು ಅಂತ ಹೇಳಿ ನಮ್ಮ ಊರಾಗ ಪೂಜಾರಿಗಳು ಡಂಗ್ರ ಬಡ್ಯಾಕಂತದಾರ. ನೀವ್ಯಾಕೆ ಡಂಗ್ರ ಬಡ್ಯಾಕ ಕೂತಿರೋ ಗೊತ್ತಾಗೋಲ್ತು. ಅದು ಅಧಿಕೃತವಾಗಿ ನಿಮಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಹಿಂಗತ್ ಒಂದು ಸುದ್ದಿ ಅಂತ ಹೇಳಿ ಡಂಗೂರ ಸಾರಾಕತ್ತೀರಿ. ನಿಮ್ಮ ನಿಮ್ಮ ಕ್ಷೇತ್ರ, ನಿಮ್ಮ ನಿಮ್ಮ ಇಲಾಖೆ ಅಭಿವೃದ್ಧಿ ಮಾಡೋದ್ರ ಕಡೆ ಗಮನ ಕೊಡ್ರಿ. 7-7 ತಾಸು ಸುದ್ದಿಗೋಷ್ಠಿ ಮಾಡಿದ್ರು ಒಂದು ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಕೊಡ್ಲಿಲ್ಲ ನೀವು. ಮೊದಲ ನಿಮ್ಮ ಕೆಲಸ ನೀವು ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.